ಜೈ ಭಾರತ್, ವಂದೇ ಮಾತರಂ. ಈ ಕರ್ನಾಟಕದಲ್ಲಿ ನದಿ ನೀರು ವಿಚಾರವಾಗಿ ಒಂದು ಭಾಗದಲ್ಲಿ ಪ್ರತಿಭಟನೆ ನಡೆಯುತ್ತಿದೆ. ಆ ಕಾಲುವೆಯನ್ನು ರಚಿಸದ ಹಾಗೆ ಪ್ರತಿಭಟನೆ ನಡೆಸಲಾಗುತ್ತಿದೆ. ಅದೇ ಹೇಮಾವತಿ ನದಿ ಲಿಂಕ್ ಕಾಲುವೆ ಯೋಜನೆ. ಈ ಮಳೆಗಾಲ ಸಮಯದಲ್ಲಿ ಎಷ್ಟು ಬೇಕಾದರೂ ನೀರು ಸಿಗುತ್ತೆ, ಆದರೆ ಬರಗಾಲದ ಸಮಯದಲ್ಲಿ ಎಲ್ಲಿ ಹುಡುಕಿದರೂ ನೀರು ಸಿಗಲ್ಲ. ಈ ಹೇಮಾವತಿ ನದಿ ಲಿಂಕ್ ಕಾಲುವೆ ಯೋಜನೆ ಏನಿದೆ, ಇದೊಂದು ನೀರಾವರಿ ಯೋಜನೆ. ಕೆಲವು ಪ್ರದೇಶಗಳಲ್ಲಿ ನೀರಿನ ಬರವನ್ನು ನೀಗಿಸಲು ಮಾಡಿದಂತಹ ಈ ಯೋಜನೆ. ಇದು ಸುಮಾರು 34,000 ಹೆಕ್ಟೇರ್ ಪ್ರದೇಶ ನೀರುಣಿಸುವ ಯೋಜನೆಯಾಗಿದೆ. ಪಶ್ಚಿಮ ಘಟ್ಟದ ಮೂಡಿಗೆರೆಯಲ್ಲಿ ಈ ಹೇಮಾವತಿ ನದಿಯ ಹುಟ್ಟು ಶುರುವಾಗುತ್ತೆ. ಅಲ್ಲಿಂದ ಸುಮಾರು 245 ಕಿಲೋಮೀಟರ್ ಈ ನದಿಯು ಉದ್ದವನ್ನು ಹೊಂದಿದೆ. ಹಾಗೆಯೇ ಹಾಸನ, ಮಂಡ್ಯದ ಮೂಲಕ ಈ ಕೃಷ್ಣರಾಜಸಾಗರಕ್ಕೆ ಸೇರುತ್ತೆ. ಹಾಸನ, ಮಂಡ್ಯ ಹಾಗೂ ತುಮಕೂರು ಭಾಗಗಳಿಗೆ ಒಂದು ನೀರಿನ ದಾಹವೇನಿದೆ ಅದು ಈ ನೀಗಿಸುತ್ತೆ. ಈ ಕೆಲವು ಭಾಗಗಳಿಗೆ ಎಷ್ಟು ನೀರಿದ್ರೂ ಸಾಲಲ್ಲ. ಅದಕ್ಕಾಗಿ ಯಾವ ಭಾಗದಲ್ಲಿ ನೀರು ಇಲ್ಲವೋ ಹೆಚ್ಚುವರಿ ಹರಿಯುವಂಥ ನೀರುಗಳನ್ನು ಆ ಭಾಗಕ್ಕೆ ಹರಿಸಲಾಗುತ್ತೆ. ಈಗ ಅದೇ ಯೋಜನೆಯಡಿಯಲ್ಲಿ ಈ ಹೇಮಾವತಿ ನದಿಯ ಈ ಹೆಚ್ಚುವರಿ ನೀರನ್ನು ರಾಮನಗರ ಹಾಗೂ ಮಾಗಡಿ ಭಾಗಕ್ಕೆ ಈ ಕಾಲುವೆ ಮೂಲಕ ನೀರನ್ನು ಹರಿಸಲು ಸರ್ಕಾರ ಯೋಜನೆಯನ್ನು ರೂಪಿಸುತ್ತೆ. ಅದರ ಕಾಮಗಾರಿಯು ಶುರುವಾಗುತ್ತೆ. ಎಲ್ಲವೂ ಅಂದುಕೊಂಡಂತೆ ನಡೆಯುತ್ತಿರುವಾಗ ಈ ತುಮಕೂರಿನ ಭಾಗಗಳಲ್ಲಿ ಈ ನೀರಿನ ವಿಚಾರಕ್ಕೆ ಪ್ರತಿಭಟನೆಗಳು ಶುರುವಾಗುತ್ತೆ. ಅದು ಈ ಗುಬ್ಬಿ ತಾಲೂಕಿನಲ್ಲಿ ಒಂದು ಹಿಂಸಾಚಾರದ ಪ್ರತಿಭಟನೆ ನಡೆಯುತ್ತೆ. ಇನ್ನು ಆ ಭಾಗದ ಜನರ ಆತಂಕವೇನೆಂದರೆ, ಈ ಭಾಗದ ನದಿ ನೀರನ್ನು ಆ ಕಡೆ ಹರಿಸುವುದರಿಂದ ನಮಗೆ ನೀರು ತೊಂದರೆಯಾಗುತ್ತೆ, ಕಡಿಮೆ ಆಗುತ್ತೆ, ಕೃಷಿಗೆ ನೀರು ಸಾಕಾಗಲ್ಲ, ಇನ್ನು ಮೂಲ ಸೌಕರ್ಯಗಳಿಗೂ ಒಂದು ನೀರಿನ ಕೊರತೆ ಉಂಟಾಗುತ್ತೆ. ಕೇವಲ ಇಷ್ಟು ಮಾತ್ರ ಕಾರಣವಲ್ಲ, ಈ ಪರಿಸರಗಳಿಗೂ ತುಂಬ ಹಾನಿಯಾಗುತ್ತೆ. ಹೀಗೆ ಹತ್ತು ಹಲವು ವಿಚಾರಗಳ ಮೂಲಕ ಈ ಒಂದು ಪ್ರತಿಭಟನೆ ಶುರುವಾಗುತ್ತೆ. ಇದಕ್ಕೆ ವಿರೋಧ ಪಕ್ಷದ ನಾಯಕರು ಹಾಗೂ ಕೆಲವರು ನಾಯಕರು ಸಾಥ್ ಕೊಡ್ತಾರೆ. ಇನ್ನು ಕಾಂಗ್ರೆಸ್ ಸರ್ಕಾರ ಈ ಯೋಜನೆಯನ್ನು ಮುಂದುವರಿಸಲು ಮುಂದಾಗುತ್ತಾರೆ. ಒಂದು ಕಡೆ ಯೋಜನೆ, ಮತ್ತೊಂದು ಕಡೆ ಪ್ರತಿಭಟನೆ, ಒಂದು ಘರ್ಷಣೆ ಏನಿದೆ ಅದು ನಡೆಯುತ್ತಾ ಇದೆ. ಈ ನದಿ ನೀರಿನ ವಿಚಾರವಾಗಿ ಈ ಬಯಲುಸೀಮಾ ಪ್ರದೇಶಗಳಿಗೆ ನೀರುಣಿಸಲು ಎತ್ತಿನಹೊಳೆ ಯೋಜನೆಯನ್ನು ಕೂಡ ಈ ಕಾರ್ಯಗತವಾಗಿದೆ. ಈ ಹೇಮಾವತಿ ನದಿ ಈ ಕಾಲುವೆ ಯೋಜನೆಯಡಿಯಲ್ಲಿ ಈ ರಾಮನಗರ ಹಾಗೂ ಮಾಗಡಿ ಭಾಗವೇನಿದೆ ಅವರಿಗೆ ತುಂಬಾ ಲಾಭವಾಗಲಿದೆ. ಕುಡಿಯುವ ನೀರಿನ ಬರವನ್ನು ನೀಗಿಸಬಹುದು, ಹಾಗೆ ಈ ಕೃಷಿ ಚಟುವಟಿಕೆಗಳು ಕೂಡ ಸಹಾಯವಾಗಲಿದೆ. ಇದರಲ್ಲಿ ವಿದ್ಯುತ್ ಶಕ್ತಿಯನ್ನು ಕೂಡ ಉಪಯೋಗಿಸಬಹುದು. ಆದರೆ ಈ ಕೆಲವು ಭಾಗದ ಜನರಿಗೆ ಆತಂಕವೇನೆಂದರೆ, ಈ ಯೋಜನೆಯಿಂದಾಗಿ ನಮಗೆ ಸರಿಯಾದ ರೀತಿಯಲ್ಲಿ ನೀರು ಸಿಗಲ್ಲ ಅಂತ. ಇದನ್ನು ಸರ್ಕಾರ ಯಾವ ರೀತಿ ಮ್ಯಾನೇಜ್ ಮಾಡಿಕೊಂಡು ಮುಂದುವರಿಸುತ್ತಾರೋ ಎಂಬುದು ಗೊತ್ತಿಲ್ಲ. ಈ ಯೋಜನೆ ರೂಪಿಸಲು ಸುಮಾರು ನೂರಾರು ಕೋಟಿ ಖರ್ಚು ತಗುಲುತ್ತೆ. ಈ ಯೋಜನೆಯನ್ನು ಸರ್ಕಾರ ಯಾವ ರೀತಿ ಪೂರ್ಣಗೊಳ್ಳುತ್ತದೆ ಎಂಬುದು ಗೊತ್ತಿಲ್ಲ. ಒಂದು ಭಾಗಕ್ಕೆ ಕುಡಿಯಲು ನೀರು ಬೇಕು, ಮತ್ತೊಂದು ಭಾಗಕ್ಕೆ ನೀರು ಕಡಿಮೆಯಾಗಲೇಬಾರದು. ಇದು ಸಂಘರ್ಷಕ್ಕೆ ನಾಂದಿ ಹಾಡಿತ್ತು.